ಎರಡು ಕ್ವಾಲಿಟಿ ಇದು, ಎರಡು size three by six, five by six ಅಂತ ತಗೊಳ್ಳಿ. ಒಂದು ಡೀಲಕ್ಸ್ ಅಂತ ಒಂದು ಕ್ವಾಲಿಟಿ, ಇನ್ನೊಂದು ಪ್ರೀಮಿಯಂ ಕ್ವಾಲಿಟಿ ಇದೆ. ಡೀಲಕ್ಸ್ ಮತ್ತೆ ಪ್ರೀಮಿಯಂ. ಇಲ್ಲಿ ಕೂತಿರೋರಿಗೆ ಎಷ್ಟು ಜನಕ್ಕೆ ರೇಟ್ ಎಷ್ಟು ಅಂತ ಗೊತ್ತಿಲ್ಲ? ಗೊತ್ತ ರೇಟ್ ಗೊತ್ತಿಲ್ಲದವ್ರು ಎಷ್ಟು ಜನ ಇದ್ರಿ? ಕೈ ಎತ್ತ ಜೋರಾಗಿ. ಓಕೆ, ಬೇಡ, ನಿಮ್ಮ ಹತ್ರ ತಮಾಷೆ ಮಾಡಕ್ ಹೋಗಲ್ಲ, ಟೈಮ್ ಇಲ್ಲ ನಂಗಷ್ಟು. ಒಂಬತ್ತು ಸಾವಿರದ ಎಂಟುನೂರು, ಒಂಬತ್ತು ಸಾವಿರದ ಎಂಟುನೂರು ಎಲ್ಲ ಸೇರಿ, ಎಲ್ಲ ಸೇರಿ.
ಎಂಟುನೂರು.
ನಾನು ಸುಮ್ಮನೆ ಒಂದು ಲಕ್ಷದ ಅಂತ ಹೇಳೋಣ ಅಂತ ಹೊರಟಿದ್ದೆ, ಅದು ಬೇಡ ಅಂತ ಹೇಳಿ ಒಂಬತ್ತು ಸಾವಿರದ ಎಂಟುನೂರು. ಇನ್ನು
ಏಳ್ನೂರು ಸರ, ಹತ್ತು ಸಾವಿರದ ಏಳ್ನೂರು.
ಹತ್ತು ಸಾವಿರದ ಏಳ್ನೂರು ಪ್ರೀಮಿಯಂ.
ಏಳ್ನೂರು ರೀ.
ಡೀಲಕ್ಸ್ ಅಲ್ಲಿ ಬಂದ್ರೆ ಫ್ಯಾಮಿಲಿ ಪ್ಯಾಕ್ ಒಂಬತ್ತು ಸಾವಿರದ ಎಂಟುನೂರು, ಒಂಬತ್ತು ಸಾವಿರದ ಎಂಟುನೂರು ಎರಡು ಸೇರಿದ್ರೆ ಹತ್ತೊಂಬತ್ತು ಸಾವಿರದ ಆರುನೂರು ಆಗುತ್ತೆ. ಹದಿನಾರೂವರೆ ಸಾವಿರಕ್ಕೆ ನಿಮಗೆ ಎರಡು ಸಿಂಗಲ್ ಬೇಕಾದ್ರೂ ಕೊಡ್ತಾರೆ, ಫೈವ್ ಬೈ ಸಿಕ್ಸ್ ಬೇಕಾದ್ರೂ ಕೊಡ್ತಾರೆ. ಹನ್ನೆರಡು ಐಟಮ್ ಅಥವಾ ಹನ್ನೊಂದು ಐಟಮ್, ಮೂರ್ ಸಾವಿರ ಡಿಸ್ಕೌಂಟ್ ಆಗುತ್ತೆ. ಇದು ಹತ್ತೊಂಬತ್ತು ಸಾವಿರದ ಮುನ್ನೂರು. ಅಲ್ಲಿಗೆ ಒಂದ್ಸರಿ ತಗೊಂಡ್ರೆ ಇಪ್ಪತ್ತೈದು ವರ್ಷ, ಒಂದ್ಸರಿ ತಗೊಂಡ್ರೆ ಎಷ್ಟು ವರ್ಷ?
ಇಪ್ಪತ್ತೈದು ವರ್ಷ.
ಮತ್ತೆ ತಗೋಬೇಕು ಅಂತ ಏನಿಲ್ಲ. ಒಂದ್ಸರಿ ತಗೊಂಡ್ರೆ ಮತ್ತೆ ಕಳ್ಕೊಳಕ್ ಏನು ಇಲ್ಲ. ನಿದ್ದೆ ಮಾಡಿ ನೀರು ಕೊಡಿ.
ನೀರು ಕುಡಿ.
ಒಂದು ಇನ್ನೊಂದು ವಿಚಾರ ನಿಮ್ಮ ಹತ್ರ ಹೇಳ್ತೇನೆ, ಇನ್ನೊಂದು ವಿಚಾರ ಹೇಳ್ತೇನೆ. ಇಪ್ಪತ್ತೈದು ವರ್ಷ ಇಂಟು ಮುನ್ನೂರ ಅರವತ್ತೈದು, ಒಂದು ಹತ್ತು ಸಾವಿರ ದಿನ ಬರ್ತದೆ ಅಂತ ತಗೊಳ್ಳೋಣ. ಹತ್ತೊಂಬತ್ತು ಸಾವಿರದ ಮುನ್ನೂರನ್ನ ಈ ಹತ್ತು ಸಾವಿರ ಡಿವೈಡ್ ಮಾಡಿದ್ರೆ ನೀವು ಗಂಡ ಹೆಂಡತಿ ಇಬ್ರು ಸೇರಿ ಒಂದು ಬೆಡ್ ತಗೊಂಡ್ರೆ ಪ್ರತಿ ದಿವಸ ಗಂಡಗೆ ಒಂದು ರೂಪಾಯಿ, ಹೆಂಡತಿಗೆ ಒಂದು ರೂಪಾಯಿ ಅಷ್ಟೇ ಇನ್ವೆಸ್ಟ್ಮೆಂಟ್. ಗಂಡಗೆ ಒಂದು ರೂಪಾಯಿ ಎವ್ರಿ ಡೇ ಅಷ್ಟಾಗುತ್ತೆ ಈ ದೇಹ ಕಾಪಾಡ್ಕೊಳ್ಳೋಕೆ. ಬಿ ಪಿ ಶುಗರ್ ಇದ್ರೆ ಮೂವತ್ತರಿಂದ ನಲವತ್ತು ರೂಪಾಯಿ ಪರ್ ಡೇ, ಬೇಡ ಅಥವಾ ವಾಪಸ್ ಬರ್ಬೇಕು ಅಂದ್ರೆ ಒಂದೇ ರೂಪಾಯಿ. ಒಂದು ಕ್ಯಾನ್ಸರ್ ಕೀಮೋ ಇಂಜೆಕ್ಷನ್ಗೆ ಐವತ್ತು ಸಾವಿರ, ಅದು ಬೇಡ ಅಂದ್ರೆ ಒಂದೇ ರೂಪಾಯಿ. ಸರಿಯಾಗಿ ನೆನ್ಪಿಟ್ಕೊಳ್ಳಿ.
Yes sir.
ಒಂದು ಹಾರ್ಟ್ ಅಟ್ಯಾಕ್ ಅಂದ್ರೆ ಮೂರಿಂದ ಮೂವತ್ತು ಲಕ್ಷ, ಬೇಡ ಅಂದ್ರೆ ಒಂದೇ ರೂಪಾಯಿ.
Yes sir.
ಬರದೇ ಇಲ್ಲ ಅಂತ ಹೇಳಿಲ್ಲ, ಸಾಧ್ಯತೆ ಕಡಿಮೆ ಇದೆ ಅಂತ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ, ಆಯ್ತಾ? ಒಂದು ಕಿಡ್ನಿ ಹಾಳಾದ್ರೆ ಟ್ರಾನ್ಸ್ಪ್ಲಾಂಟೇಶನ್ಗೆ ಹತ್ತು ಲಕ್ಷ, ಮೂರು ದಿವಸಕ್ಕೊಮ್ಮೆ ಡಯಾಲಿಸಿಸ್. ಸ್ವಲ್ಪ ಜವಾಬ್ದಾರಿಯಿಂದ ತಿನ್ನಕ್ ಉಣ್ಣಕ್ ಜವಾಬ್ದಾರಿ ಇರಲಿ, ಅದು ಹಾಳಾಗದೆ ಬರೇ ಒಂದೇ ರೂಪಾಯಿ. ಹಾಳಾದ್ಮೇಲೆ ಹತ್ತು ಲಕ್ಷ ಖರ್ಚು ಮಾಡಕ್ ರೆಡಿ ಇದ್ದೇವೆ, ಜವಾಬ್ದಾರಿಯಿಂದ ಭಯನೂ ಇದೆ. ಬಟ್ ಹಾಳಾಗಿಂತ ಮೊದಲೇ ಆ ಜವಾಬ್ದಾರಿ ಆ ಭಯ ಇಟ್ಬಿಟ್ರೆ ಬದುಕು ಬಹಳ ಸುಂದರ. ಕರೆಕ್ಟ್. ಒಂದು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ತೇವೆ ನಾನು ನನ್ನ ನನ್ನ ಗಂಡ ಹೆಂಡತಿ ಸೇರಿ ಪ್ರತಿ ವರ್ಷ ಇಪ್ಪತ್ತೆರಡು ಸಾವಿರ ಹೆಲ್ತ್ ಇನ್ಶೂರೆನ್ಸ್ ಕಟ್ತೇವೆ. ಇಲ್ಲಿ ಎಷ್ಟು ಜನ ಇದ್ದೀರಿ ಹೆಲ್ತ್ ಇನ್ಶೂರೆನ್ಸ್ ಕಟ್ಟೋದು? ಎಷ್ಟು ಕಟ್ತೀರಿ? ಹದಿನೇಳು ಸಾವಿರ. ವಾಪಸ್ ಬರುತ್ತಾ? ಬರಲ್ಲ. ನೆನ್ಪಿಟ್ಕೊಳ್ಳಿ, ಹೆಲ್ತ್ ಇನ್ಶೂರೆನ್ಸ್ ಅಂದ್ರೆ ಅದೇ ಹೆಲ್ತ್ ಅನ್ನ ಇನ್ಶೂರ್ ಮಾಡಲ್ಲ.
ಹಾಳಾಗೋದು ಗ್ಯಾರಂಟಿ ಇದೆ ಮಗ, ಸ್ವಲ್ಪ ಸ್ವಲ್ಪ ಹಾಕೊಂಡು ಇಟ್ಕ ಅಂತ ಇರೋದು. ಕರೆಕ್ಟ್ ಅಮ್ಮ? ಹೆಲ್ತ್ ಅನ್ನು ಇನ್ಶೂರ್ ಮಾಡಲ್ಲ. ನಾನು ಹತ್ತತ್ರ ಒಂದೂವರೆ ಎರಡು ಲಕ್ಷ ಕಟ್ಟಿದ್ದೇನೆ ಇಷ್ಟೊಳಗಡೆ. ವರ್ಷ ಇಪ್ಪತ್ತೆರಡು ಸಾವಿರ ಹೆಚ್ಚಿಗೆ ಆಗುತ್ತೆ ಬಿಟ್ರೆ ಕಡಿಮೆ ಆಗಲ್ಲ. ಏನ್ ಹೆಚ್ಚಿಗೆ ಆದಂಗೆ ಅದು ಹೆಚ್ಚಿಗೆ ಮಾಡ್ತಾ ಹೋಗ್ತಾರೆ. ಯಾಕಂದ್ರೆ ಪಾರ್ಟ್ಸ್ ಡ್ಯಾಮೇಜ್ ಆಗೋದು ಗ್ಯಾರಂಟಿ ಅಂತ ಗೊತ್ತಿರ್ತೈತಿ, ಅದಕ್ಕೆ ಇನ್ಶೂರೆನ್ಸ್ ಕಂಪನಿ ಹೆಚ್ಚಿಗೆ ಮಾಡ್ತಾ ಹೋಗ್ತಾರೆ. ನಾನು ಹೇಳೋದು ಎಷ್ಟು ವರ್ಷ ಬೇಕಾದ್ರೂ ಕಟ್ತೇನೆ, ಕ್ಲೈಮ್ ಬೇಡಪ್ಪ ತಂದೆ ಅಂತ ದೇವ್ರ ಹತ್ರ ಬೇಡ್ಕೊಳ್ತೇನೆ. ಅದು ಎಷ್ಟು ಜನಕ್ಕೆ ಅರ್ಥ ಆಯ್ತಾ ನಂಗೆ ಗೊತ್ತಿಲ್ಲ, ಅದು ಎಲ್ಲರೂ ಹಂಗೆ ಬೇಡ್ಕೊಳ್ಳೋದು. ಆದ್ರೆ ಇದು ಹೆಲ್ತ್ ನ ಇನ್ಶೂರ್ ಮಾಡಲ್ಲ, ಪ್ರತಿ ವರ್ಷ ಕಟ್ತೀವಿ. ಇದು ಒಂದೇ ಸರಿ ಲೈಫ್ ಟೈಮ್ ಹೆಲ್ತ್ ನ ಇನ್ಶೂರ್ ಮಾಡುತ್ತೆ, ನಿನಗೆ ರೋಗ ಬರಲ್ಲ ಅಂತ ಇನ್ಶೂರ್ ಗ್ಯಾರಂಟಿ ಕೊಡುತ್ತೆ. ಸೊ ಸಾಧ್ಯ ಆದಷ್ಟು ಗ್ಯಾರಂಟಿ ಕೊಡುತ್ತೆ ಸ್ನೇಹಿತರೆ. ಹಂಗಾಗಿ ನಿಮ್ ಬದುಕಿಗೆ ಈ ಮ್ಯಾಟ್ರಸ್ ಒಂದು ಸಂಜೀವಿನಿ, ಈ ಮ್ಯಾಟ್ರಸ್ ಒಂದು ಸಂಜೀವಿನಿ. ಮಕ್ಕಳ ನೆನಪಿನ ಶಕ್ತಿಗೆ, ಮಕ್ಕಳ ನೆನಪಿನ ಶಕ್ತಿಗೆ, ಮಕ್ಕಳ ಒಂದು ಆರೋಗ್ಯಕ್ಕೆ, ಎಲ್ಲರಿಗೂ ಅದ್ಭುತವಾದ ಈ ಒಂದು ಅಜ್ಜನ ಒಂದು ಅಷ್ಟು ಆ ಲೆವೆಲ್ ಅಲ್ಲಿ ಎನರ್ಜಿನ ತಗೊಂಡು ಕಿರಿಯರಿಂದ ಹಿರಿಯರವರೆಗೂ ಎಲ್ಲರಿಗೂ ಒಂದು ಅದ್ಭುತವಾದ ಒಂದು ಉತ್ಪನ್ನ ಇದೆ. ಯಾರ್ಯಾರು ಕರೆದಿದ್ದಾರೆ ಅವರಿಗೊಂದು ಜೋರ ಚಪ್ಪಾಳೆ ಕೊಡಿ. ಅವರೆಲ್ಲರಿಗೂ ಅವರಿಗೆಲ್ಲರಿಗೂ ನಿಮ್ಮ ಆಶೀರ್ವಾದ ಇರಲಿ, ನಿಮ್ಮ ಹಾರೈಕೆ ಇರಲಿ. ನಿಮಗೆ ಚೆನ್ನಾಗಾದ್ರೆ ನಿಮ್ಮ ಮನೆಗೆ ಅಷ್ಟೇ ಸ್ವಾರ್ಥಿ ಆಗ್ಬೇಡಿ, ಅದನ್ನ ನೂರಾರು ಜನಕ್ಕೆ ಹೇಳಕ್ಕೆ ಪ್ರಯತ್ನ ಮಾಡಿ. ಪ್ರತಿ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಇಲ್ಲಿ ಕಾರ್ಯಕ್ರಮ ಇರುತ್ತೆ. ನಿಮಗೆ ಚೆನ್ನಾಗಿದ್ರೆ ನೀವು ಬರ್ಲುದ್ರು ಚಿಂತಿಲ್ಲ, ನಾಲ್ಕು ನಾಲ್ಕು ಜನನ ಕಳಿಸ್ಕೊಡೋದಕ್ಕೆ ಈ ಕಾರ್ಯಕ್ರಮಕ್ಕೆ ಅಂತ ತೀರ್ಮಾನ ಮಾಡ್ರಿ, ಆಯ್ತಾ? ಮತ್ತೆ ಮ- ಊಟ ಆದ್ಮೇಲೆ ಒಂದು ಅರ್ಧ ಗಂಟೆ ವಿಚಾರ ಇರುತ್ತೆ. ಯಾರಿಗೆ ಈ ಸೇವೆಯಲ್ಲಿ ಭಾಗಿಯಾಗಕ್ ರೆಡಿ ಇದ್ದೀರಿ, ತಯಾರಿ ಇದ್ದೀರಿ ಸರ್, ಇಷ್ಟು ಅದ್ಭುತವಾದ ಸೇವೆಯಲ್ಲಿ ನಾನು ರೆಡಿ ಇದ್ದೀನಿ ಅಂತ ಇದ್ರೆ ಅವ್ರಿಗೆ ಒಂದು ಅರ್ಧ ಗಂಟೆ ಆ ಸೇವೆಯಲ್ಲಿ ಏನೇನು ಒಂದು ಆ, ಜನಿಗೆ ಒಳ್ಳೇದಾಗಂತ ಇಷ್ಟೊತ್ತರೆಗೂ ಹೇಳಿದ್ದೀನಿ. ಆ ಸೇವೆ ಮಾಡೋರಿಗೆ ಏನೇನು ಒಂದು ಬೆನಿಫಿಟ್ಸ್ ಇರುತ್ತೆ, ಜನಿಗೆ ಒಳ್ಳೇದ್ ಮಾಡೋದ್ರಿಂದ ನಮಗೆ ಎಷ್ಟು ಆಶೀರ್ವಾದ ಬರುತ್ತೆ, ಈ ವಿಚಾರ ಬೇಕಾದ್ರೆ ನಿಮ್ಮ ಹತ್ರ ನಾನು ಹಂಚ್ಕೊಳಕ್ ರೆಡಿ ಇದ್ದೀನಿ. ಆಸಕ್ತಿ ಇದ್ದವರು ಕುತ್ಕೋಬಹುದು. ಊಟ ಇರುತ್ತೆ, ಜಾಗ ಸಣ್ಣಕ್ಕಿದೆ, ಸ್ವಲ್ಪ ರಶ್ ಕಡಿಮೆ ಮಾಡ್ಕೊಂಡು ಅನ್ನ ಯಾರು ವೇಸ್ಟ್ ಮಾಡಬೇಡಿ, ಎಷ್ಟು ಬೇಕು ಅಷ್ಟೇ ಊಟ ನೀಡ್ಕೊಳ್ಳಿ, ಯಾಕಂದ್ರೆ ಸಫಿಶಿಯಂಟ್ ಊಟ ಇರುತ್ತೆ. ಹಂಗಂತ ಹೇಳಿ ಚೆನ್ನಾಗಿಲ್ಲ ಅಂತ ಕಂಪ್ಲೇಂಟ್ ಮಾಡಬೇಡಿ. ಯಾರು ನಮ್ಮ ಮಕ್ಕಳು ಮದುವೆಗೆ ಬಂದಿಲ್ಲ, ಇದ್ದದ್ದೇ ಪ್ರಸಾದ, ಅದೇ ಚೆನ್ನಾಗಿದೆ ಅಂತ ತಿಳ್ಕೊಳ್ಳಿ. Thank you, thank you, thank you.